ನಮಸ್ಕಾರ ಸ್ನೇಹಿತರೆ, ಇಂದು ನಾವು ವಿಜ್ಞಾನ ಪ್ರಪಂಚದ ಒಬ್ಬ ಅದ್ಭುತ ವ್ಯಕ್ತಿ ನಿಕೋಲಾ ಟೆಸ್ಲಾ ಅವರ ಜೀವನ ಮತ್ತು ಸಾಧನೆಗಳ ಕುರಿತು ಮಾಹಿತಿ ತಿಳಿದುಕೊಳ್ಳೋಣ. ಇಂದಿನಿಂದ ಸುಮಾರು 168 ವರ್ಷಗಳ ಹಿಂದೆ, ಅಂದರೆ 1856 ಜುಲೈ 9ರ ಮಧ್ಯರಾತ್ರಿ ಸ್ಮಿಲ್ಜಿ ಎಂಬ ಗ್ರಾಮದಲ್ಲಿ, ಇಂದಿನ ಕ್ರೊಯೇಷಿಯಾದ ಸ್ಮಿಲ್ಜಿನ್ನಲ್ಲಿ ಸಿಡಿಲು ಮಳೆಯಿಂದ ಇಡೀ ಗ್ರಾಮವೇ ಮುಳುಗಿ ತತ್ತರಿಸಿ ಹೋಗಿತ್ತು. ಆ ಸಮಯದಲ್ಲಿ ಗರ್ಭಿಣಿಯಾಗಿದ್ದ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಜನ್ಮ ನೀಡಿದ ಮಗುವೇ ಮ್ಯಾನ್ ಆಫ್ ಲೈಟ್ನಿಂಗ್ ಎಂದೇ ಪ್ರಸಿದ್ಧಿಯಾಗಿರುವ ನಿಕೋಲಾ ಟೆಸ್ಲಾ. ಅವರ ಹುಟ್ಟಿನ ಸಮಯದಲ್ಲಿನ ಆದ ಪ್ರಕೃತಿ ವಿಕೋಪವನ್ನು ಕಂಡು ಅವರ ಅಜ್ಜಿ, ಈ ಮಗು ಇಂಥ ಸಮಯದಲ್ಲಿ ಜನಿಸಿದೆ ಎಂಬ ಕಾರಣಕ್ಕಾಗಿ ಇವನು ರಾಕ್ಷಸ ಸಂತಾನ, ಇವನಿಂದ ಜನರಿಗೆ ಕೆಡಕಾಗುತ್ತದೆ ಎಂದು ಹೇಳುತ್ತಾರೆ. ಆಗ ನಿಕೋಲಾ ಟೆಸ್ಲಾ ಅವರ ತಾಯಿ, ನನ್ನ ಮಗು ಮುಂದೆ ಒಂದು ದಿನ ಪ್ರಪಂಚಕ್ಕೆ ಆದರ್ಶವಾಗಿ ಬೆಳೆಯುತ್ತಾನೆ. ಅದೇ ರೀತಿ ಅವರ ತಾಯಿಯ ಮಾತಿನಂತೆ ಟೆಸ್ಲಾ ಬೆಳೆದು ಪ್ರಪಂಚಕ್ಕೆ ಬೆಳಕಾಗಿದ್ದರು. ನಿಕೋಲಾ ಟೆಸ್ಲಾ ತಮ್ಮ ಬಾಲ್ಯದಲ್ಲಿ ಅಸಾಧಾರಣ ಪ್ರತಿಭೆ ಪ್ರದರ್ಶಿಸಿದರು. ಇಂಗ್ಲಿಷ್, ಫ್ರೆಂಚ್, ಜರ್ಮನ್, ಇಟಾಲಿಯನ್ ಮತ್ತು ಸರ್ಬಿಯನ್ ಭಾಷೆಗಳನ್ನು ಚೆನ್ನಾಗಿ fluent ಆಗಿ ಮಾತನಾಡ್ತಿದ್ರು.
Years I worked in my laboratory studying magnetic fields.
ಇವರು ಒಂದು ಬಾರಿ ಪುಸ್ತಕಗಳನ್ನು ಓದಿದರೆ ಅದನ್ನ ಹಾಗೆಯೇ ನೆನಪಿನಲ್ಲಿ ಇಟ್ಟುಕೊಳ್ತಿದ್ರು. ಇದು ಅವರಿಗಿದ್ದ ವಿಶೇಷ ಶಕ್ತಿಯಾಗಿದೆ. ಟೆಸ್ಲಾ ಅವರ ತಂದೆ ಮಿಲುಟಿನ್ ಟೆಸ್ಲಾ, ತಾಯಿ ಡುಕಾ ಮಂಡಿಕ್ ಗೃಹೋಪಯೋಗಿ ಉಪಕರಣಗಳ ಆವಿಷ್ಕಾರಕಿಯಾಗಿದ್ರು. ಟೆಸ್ಲಾ ತಂದೆಗೆ ತನ್ನ ಮಗ ಕೂಡ ತನ್ನಂತೆ ಚರ್ಚ್ ಫಾದರ್ ಆಗಬೇಕೆಂದು ಕನಸು ಕಂಡಿದ್ರು. ಆದರೆ ಟೆಸ್ಲಾ ಅವರಿಗೆ ಇಂಜಿನಿಯರಿಂಗ್ನಲ್ಲಿ ಸಾಕಷ್ಟು ಕುತೂಹಲ ಹಾಗೂ ಏನಾದರೂ ಸಾಧನೆ ಮಾಡಬೇಕೆಂಬ ಆಸಕ್ತಿಯಿಂದ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅನ್ನು ಆಯ್ಕೆ ಮಾಡಿಕೊಳ್ತಾರೆ. ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮುಗಿಸಿದ ನಂತರ 1882ರಲ್ಲಿ ಹಂಗೇರಿ ದೇಶದ ರಾಜಧಾನಿ ಬುಡಪೆಸ್ಟಾಗೆ ಬಂದಿಳಿದ ಟೆಸ್ಲಾ ಥಿವಡರ್ ಪುಸ್ಕಸ್ ಅವರ ಟೆಲಿಕಾಂ ಎಕ್ಸ್ಚೇಂಜ್ ಕಂಪನಿಯಲ್ಲಿ ಕೆಲಸ ಮಾಡಲು ಆರಂಭಿಸಿದರು.
Taxiing trials along the specially built mile-and-a-half long runway.
ಟೆಸ್ಲಾ ಕೆಲಸದಲ್ಲಿ ಇರುವ ಶ್ರದ್ಧೆ ಹಾಗೂ ಬುದ್ಧಿವಂತಿಕೆಯನ್ನು ಥಿವದಾರ್ ಪುಸ್ಕಸ್ ಅವರು ಗುರುತಿಸಿ ಥಾಮಸ್ ಆಲ್ವಾ ಎಡಿಸನ್ ಅವರಿಗೆ ಒಂದು ಪತ್ರ ಬರೆಯುತ್ತಾರೆ. ನಾನು ಈ ಜಗತ್ತಲ್ಲಿ ನೋಡಿದ ಇಬ್ಬರು ಬುದ್ಧಿವಂತರಲ್ಲಿ ನಿಕೋಲಾ ಟೆಸ್ಲಾ ಅವರು ಎರಡನೆಯವರು. ಮೊದಲಿನವರು ಥಾಮಸ್ ಆಲ್ವಾ ಎಡಿಸನ್ ಅಂದರೆ ನೀವು. ಆ ಪತ್ರವನ್ನು ಓದಿದ ಥಾಮಸ್ ಆಲ್ವಾ ಎಡಿಸನ್ ಅವರು ನಿಕೋಲಾ ಟೆಸ್ಲಾ ಅವರಿಗೆ ತನ್ನ ಕಂಪನಿಯಲ್ಲಿ ಕೆಲಸ ಮಾಡಲು ಅವಕಾಶ ನೀಡ್ತಾರೆ. ಕೆಲವು ದಿನಗಳ ನಂತರ ಎಡಿಸನ್ ಅವರು ತಯಾರಿಸಿ ಚಾಲ್ತಿಯಲ್ಲಿದ್ದ DC ಮೋಟಾರ್ನಲ್ಲಿ ಇರುವ ಸಮಸ್ಯೆಯನ್ನು ಗುರುತಿಸಿ ಸರಿಪಡಿಸಿದರೆ Tesla ಅವರಿಗೆ $50,000 ನೀಡುತ್ತೇನೆ ಎಂದು Edison ಅವರು ಹೇಳುತ್ತಾರೆ.
Worked perfectly It could. Of course, I was never given the chief engineer position. I was an immigrant with 4 cents in my pockets.
ಆಗ ಟೆಸ್ಲಾ ಅವರು ಆ ಕೆಲಸವನ್ನು ಛಲವಾಗಿ ತೆಗೆದುಕೊಂಡು ಡಿಸಿ ಮೋಟಾರ್ನಲ್ಲಿ ಇದ್ದ ಸಮಸ್ಯೆಯನ್ನು ಸರಿಪಡಿಸಿ Edison ಅವರಿಗೆ ತಿಳಿಸ್ತಾರೆ.
I had two options to choose from. I could beg in the street or show that man my worth.
ಆಗ ಎಡಿಸನ್ ಅವರು ಆಶ್ಚರ್ಯಗೊಂಡು ಟೆಸ್ಲಾ ಅವರಿಗೆ $50,000 ಬದಲಾಗಿ ತನ್ನ ತಿಂಗಳ ಸಂಬಳವನ್ನೇ ಹೆಚ್ಚು ಮಾಡುವುದಾಗಿ ಹೇಳ್ತಾರೆ.
I began to work like a man possessed. Part-time job 6 months ago.
ಇದರಿಂದ ಬೇಸತ್ತ Tesla ಅವರ ಕಂಪನಿಯಿಂದ ಹೊರಬರುತ್ತಾರೆ.
Bought a digger a Ditches, I lived for the moment.
ನಂತರ ಟೆಸ್ಲಾ ಅವರು ತಮ್ಮ ಜೀವನಕ್ಕಾಗಿ ಸಣ್ಣ ಪುಟ್ಟ ಕೆಲಸವನ್ನು ಮಾಡುತ್ತಾ ಬದುಕನ್ನು ಸಾಗಿಸ್ತಾರೆ.
I had no money to think about tomorrow. When autumn came, I...
ಅದೇ ಸಮಯದಲ್ಲಿ ಅವರ ಡ್ರೀಮ್ ಪ್ರಾಜೆಕ್ಟ್ ಆಗಿದ್ದ AC ಕರೆಂಟನ್ನು ತಯಾರಿಸಿ ಇನ್ವೆಸ್ಟರ್ಗಾಗಿ ಹಲವಾರು ಬಿಸ್ನೆಸ್ ಮ್ಯಾನ್ಗಳನ್ನು ಸಹಾಯ ಕೇಳಲು ಹೊರಟಾಗ Tesla ಅವರಿಗೆ ಸಹಾಯ ಮಾಡಲು ಯಾರೂ ಸಹ ಮುಂದೆ ಬರಲಿಲ್ಲ.
But the most important difference between AC and DC is that a direct current power plant using the usual voltage can transmit electricity effectively.
ಬೇಸರಗೊಂಡ ಟೆಸ್ಲಾ ತಾನು ತಯಾರಿಸಿದ ಎಸಿ ಮೋಟಾರನ್ನು American Institute of Electrical Engineers ಕಾಲೇಜಿನಲ್ಲಿ ಪ್ರದರ್ಶಿಸ್ತಾರೆ. ಅಲ್ಲೇ ಇದ್ದ ಒಬ್ಬ ಜಾರ್ಜ್ ವೆಸ್ಟಿಂಗ್ ಹೌಸ್ ಎಂಬ ಉದ್ಯಮಿ ಟೆಸ್ಲಾ ಅವರ ಎಸಿ ಮೋಟಾರ್ನಲ್ಲಿ ಇದ್ದ ಟೆಕ್ನಾಲಜಿಯನ್ನು ಗಮನಿಸಿ invest ಮಾಡುವುದಾಗಿ ಮುಂದೆ ಬರ್ತಾರೆ.
The famous industrialist George Westinghouse came to the conclusion that my AC generators were much more effective. So he offered me $1 million for all the patents I already had and promised to pay $1 for each horsepower produced by generators designed by me.
George Westinghouse ಅವರು ಟೆಸ್ಲಾ ಹೆಸರಿನಲ್ಲಿ ಇದ್ದ ಎಸಿ ಮೋಟಾರ್ ಹಾಗೂ ಅದಕ್ಕೆ ಸಂಬಂಧಪಟ್ಟ ಪವರ್ ಟ್ರಾನ್ಸ್ಮಿಷನ್ ಪೇಟೆಂಟ್ ಅನ್ನು ಸುಮಾರು $60,000ಗೆ ತಮ್ಮ ಹೆಸರಿಗೆ ಮಾಡಿಕೊಳ್ತಾರೆ. ಹಾಗೆ ಎಸಿ ಮೋಟಾರ್ನಿಂದ ಉತ್ಪಾದನೆಯಾಗುವ ಪ್ರತಿ ಹಾರ್ಸ್ವರೆಗೆ $2.50 ನೀಡುವುದಾಗಿ ಒಪ್ಪಿಕೊಳ್ಳುತ್ತಾರೆ. ಅನಂತರ ಟೆಸ್ಲಾ ಅವರು ಅತಿ ಕಡಿಮೆ ಸಮಯದಲ್ಲಿ ಶ್ರೀಮಂತ ವ್ಯಕ್ತಿಯಾಗಿ ಬೆಳೆಯುತ್ತಾರೆ. ತಮ್ಮ AC current ಸಹಾಯದಿಂದ New York ಹಾಗೂ ಯುಎಸ್ಎದಂಥ ನಗರಗಳಿಗೆ ವಿದ್ಯುತ್ತನ್ನು ಕಡಿಮೆ ಖರ್ಚಿನಲ್ಲಿ ಪ್ರತಿಯೊಂದು ಮನೆಗೆ ತಲುಪಿಸುವುದರ ಮೂಲಕ ಪ್ರತಿ ಮನೆಯ ಮಾತಾಗಿರ್ತಾರೆ.
Despite all Edison's attempts to discredit my inventions and tarnish my reputation, my alternating current became more and more widespread. Westinghouse and I were
ಅಷ್ಟರಲ್ಲೇ ಎಡಿಸನ್ ರವರ ಕಂಪನಿ ತುಂಬಾ ನಷ್ಟದಲ್ಲಿ ಇರುತ್ತದೆ. ಎಡಿಸನ್ ಅವರು ನಿಕೋಲಾ ಟೆಸ್ಲಾ ಅವರನ್ನು ಹೇಗಾದರೂ ಮಾಡಿ ಸೋಲಿಸಬೇಕೆಂದು ಜೀವಂತವಿರುವ ಬೃಹತ್ ಆನೆಯನ್ನು ಕರೆದು ಜನರ ಮಧ್ಯೆ ಟೆಸ್ಲಾ ತಯಾರಿಸಿದ ಎಸಿ ಕರೆಂಟ್ ಎಷ್ಟು ಅಪಾಯಕಾರಿ ಎಂದು ತಿಳಿಸಲು ಜೀವಂತವಿರುವ ಆನೆಯನ್ನು ಎಸಿ ಕರೆಂಟ್ನಿಂದ ಸಾಯುವಂತೆ ಮಾಡ್ತಾರೆ. ಆಗ ಟೆಸ್ಲಾ ಅವರು ಅದನ್ನು ಸುಳ್ಳು ಎಂದು ಸಾಬೀತುಪಡಿಸಲು ಅದೇ ಕರೆಂಟನ್ನು ತಮ್ಮ ಮೇಲೆ ಸಹ ಪ್ರಯೋಗ ಮಾಡಿಕೊಳ್ತಾರೆ. ಆ ಸಮಯದಲ್ಲಿ ಎಸಿ ಮೋಟಾರ್ ಹಾಗೂ ಡಿಸಿ ಮೋಟಾರ್ ಮಧ್ಯೆ ನಡೆದ ಘಟನೆಯನ್ನು the war of currents ಎಂದು ಜನರು ಕರೆಯುತ್ತಾರೆ. ಇದಾದ ಕೆಲವು ದಿನಗಳ ನಂತರ ಜಾರ್ಜ್ ವೆಸ್ಟಿಂಗ್ ಹೌಸ್ ರವರು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗ್ತಾರೆ. ನಿಕೋಲಾ ಟೆಸ್ಲಾ ಅವರಿಗೆ ನೀಡಬೇಕಿದ್ದ $2.50 ಸಹ ನೀಡಲು ಆಗದಿಲ್ಲ. ಆಗ ಟೆಸ್ಲಾ ಅವರೇ ಸ್ವತಃ ಅದನ್ನು ರದ್ದುಪಡಿಸಿ ಜಾರ್ಜ್ ವೆಸ್ಟಿಂಗ್ ಹೌಸ್ ರವರಿಗೆ ಆದ ನಷ್ಟಕ್ಕೆ ಸಹಾಯ ಮಾಡ್ತಾರೆ. ನಂತರ ಟೆಸ್ಲಾ ಅವರು ಒಬ್ಬಂಟಿಯಾಗಿ ಹೋಟೆಲ್ ಒಂದರಲ್ಲಿ 36 ಅಥವಾ 9 ಸಂಖ್ಯೆ ಇರುವಂತಹ ಕೋಣೆಯನ್ನು ಆರಿಸಿ ತಮ್ಮ ಕೊನೆಯ ಜೀವನವನ್ನು ಪಾರಿವಾಳಗಳ ಜೊತೆ ಕಳೆಯುತ್ತಾರೆ.
Play stupid human games.
Tesla ಅವರು ಪಾರಿವಾಳಗಳ ಮೇಲೆ ಅತಿಯಾದ ಪ್ರೀತಿಯನ್ನು ಹೊಂದಿದ್ದರು.
They just spread their wings and fly away whenever they want,
ಅವರು ಕೊನೆಯವರೆಗೂ ಮನುಷ್ಯರಿಂದ ದೂರವೇ ಇದ್ದರು. ಕೇವಲ ಪಾರಿವಾಳಗಳ ಜೊತೆಗೆ ಹೆಚ್ಚು ಸಮಯವನ್ನು ಕಳೆಯುತ್ತಾ ಅವುಗಳಿಗೆ ದಿನನಿತ್ಯ ಕಾಳುಗಳನ್ನು ಹಾಕುತ್ತಿದ್ದರು.
without any regret. I don't like people.
ಅವರು ಒಂದು ನಿರ್ದಿಷ್ಟವಾದ ಬಿಳಿ ಪಾರಿವಾಳದೊಂದಿಗೆ ಪ್ರೀತಿಯಾಗಿರುವುದಾಗಿ ಹೇಳಿಕೊಂಡಿದ್ರು.
But I heard rumors about the elaborate parties which you
1937ರಲ್ಲಿ ಪಾರಿವಾಳಗಳಿಗೆ ಆಹಾರವನ್ನು ಹಾಕಲು ಹೋಟೆಲ್ನಿಂದ ಹೊರಬಂದಾಗ ಆಕ್ಸಿಡೆಂಟ್ ಆಗ್ತದೆ. ಆಗ ಅವರ ಖರ್ಚನ್ನು ಭರಿಸಲು ಅವರೊಂದಿಗೆ ಹಣ ಇರಲಿಲ್ಲ. ಆ ಸಮಯದಲ್ಲಿ ವೆಸ್ಟಿಂಗ್ ಹೌಸ್ ಕಂಪನಿ ಟೆಸ್ಲಾ ಅವರ ಖರ್ಚನ್ನು ನೋಡಿಕೊಂಡಿತು. ನಂತರ 1943ರ ಜನವರಿ 7ರಂದು ನಿಧನರಾದರು. ಇವರ ಜೀವನ ಕೊನೆ ತನಕವೂ ಒಬ್ಬಂಟಿಯಾಗಿ ಬಡತನದಲ್ಲಿಯೇ ಕಾಲ ಕಳೆಯುವಂತೆ ಆಯಿತು. ಇವರ ಜೀವನ ಕೊನೆ ತನಕವೂ ಒಬ್ಬಂಟಿಯಾಗಿ ಬಡತನದಲ್ಲಿಯೇ ಕಾಲ ಕಳೆಯುವಂತೆ ಆಯಿತು. ಆದರೆ ಅವರ ಆವಿಷ್ಕಾರಗಳು, ಕನಸುಗಳು ಇನ್ನೂ ಈವಾಗಲೂ ಜೀವಂತವಾಗಿದೆ. ಟೆಸ್ಲಾ ಅವರ ಸಾಧನೆ ಈಗಿನ ಯುವ ವಿಜ್ಞಾನಿಗಳಿಗೆ ಸ್ಫೂರ್ತಿದಾಯಕ ಎಂದೇ ಹೇಳಬಹುದು. ಮುಂದಿನ ಭಾಗದಲ್ಲಿ ಟೆಸ್ಲಾ ಅವರಿಗೆ ಆದ ಅನ್ಯಾಯದ ಬಗ್ಗೆ ಹಾಗೂ ಅವರ ಡ್ರೀಮ್ ಪ್ರಾಜೆಕ್ಟ್ ಆಗಿದ್ದ tesla tower, ಇದರಿಂದ ಪ್ರತಿ ಮನೆಗೂ ವೈರ್ಲೆಸ್ ಮುಖಾಂತರ ಕರೆಂಟನ್ನು ಉಚಿತವಾಗಿ ನೀಡಬೇಕಿದ್ದ ಅವರ ಕನಸು ಹಾಗೂ ಪ್ರಮುಖ ಆವಿಷ್ಕಾರಗಳಾದ radio, Tesla coil, earthquake machine, X-ray machine ಬಗ್ಗೆ ಮತ್ತು ಇಂತಹ ಇನ್ನಷ್ಟು ವೈಜ್ಞಾನಿಕ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ Paradox ಯುಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.